ಈಗ ರಿಯಲ್ ಎಸ್ಟೇಟ್ ಉದ್ಯಮಿ ಕಿಡ್ನಾಪ್ ಅವ್ರವ್ರ ಸಮಸ್ಯೆ ಸೊ ಯಾವ್ದೇ ಇಂತ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ ಫೋಟೋ ತೆಗಿಸ್ತಾರೆ ಫೋಟೋ ತೆಗಿಸ್ತಾರೆ ನಾವ್ ಇವರೇ ಅವ್ರೇ ನೋಡೋಲ್ಲ ಮೂರ್ ಮೂರ್ ಮಂದಿ ತೆಗಿಸ್ತಾರೆ ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ತನಿಖೆ ಮಾಡ್ತಿದ್ದಾರೆ ಸೊ ಏನಿದ್ರು ಅದು ಪೊಲೀಸ್ ನ್ಯಾಯಾಲಯದಲ್ಲಿ ಇದೆ ಅಷ್ಟೇ ವಿರೋಪಕೀಯ ಪ್ರಕರಣ ಇದನ್ನ ಏನು ಹೇಳ್ತೀರಾ ಸರ್ ವಿರೋಪಕೀಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು ಹೇಳಿದರು ಬೇರೆ ಬೇರೆ ಅವ್ರು ಹೇಳಿದರು ಅಂತಿಮವಾಗಿ ಎಸಿಸಿ ನಿರ್ಧಾರ ಮಾಡುತ್ತಿದೆ ಸೋ ಏನಾ ಮಾತಾಡ್ ನಾವು સમાdanಕ್ಕೆ ಮಾತಾಡಬೇಕು ಅಷ್ಟೇ ಹೊರತಾಗಿ ಅದು ಅಂತಿಮ ಅಲ್ಲ ಅಂತಿಮವಾಗಿ ಕೈಕ ಮಾಡ್ತಾರೆ ಈಗ ಆಗ್ಲೇ ನಿರ್ಧಾರ ಆಗೋಗಿದೆ ಅಂತ ಸರ್ ಡಿಸಿನ್ ಸಿಎಂ ಆಗಿ ಬಗ್ಗೆ ಗೊತ್ತಿಲ್ಲ ಸಾಕಷ್ಟು ಹೇಳಿದ್ವಿ ನಮ್ ಅರ್ತಿ ಕೂಡ ಬರಲ್ಲ ಬಗ್ಗೆ ಬರೋಲ್ಲೀಕ ಈಗ ಕೊಟ್ಟಿದ್ದಾರೆ ಕೇಳಬೇಕಲ್ಲ ಕೇಳಿ ನಾವ್ ಅದೇ ಅಲ್ಲ ಕೇಳೋರ್ ಅದನ್ನ ಕೇಳಬೇಕು ಎಲ್ಲರಿಗೂ ಒಂದೇ ಮಾನದಂಡ ಥ್ಯಾಂಕ್ ಕೇಳ್ಬೇಕು